ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಸೊ ಎಲ್ಲರೂ ಈ ಫೆಬ್ರವರಿ ಮಾಸದ ಎರಡನೇ ವಾರದ ಭವಿಷ್ಯಕ್ಕೋಸ್ಕರ ಸಾಪ್ತಾಹಿಕ ಭವಿಷ್ಯ, ವಾರದ ಭವಿಷ್ಯ ಅಥವಾ ಫೆಬ್ರವರಿ ತಿಂಗಳ ಎರಡನೇ ವಾರದ ಭವಿಷ್ಯ ಇದೆಲ್ಲವನ್ನು ತಿಳಿದುಕೊಳ್ಳಲು ತಾವು ಕಾತುರದಿಂದ ಕಾಯ್ತಾ ಇದ್ದೀರಾ. ಸೊ ಹಾಗಾಗಿ ಈ ದಿನ ಈ ಫೆಬ್ರವರಿ ಮಾಸದ ಎರಡನೇ ವಾರದ ಭವಿಷ್ಯ ಮೇಷರಾಶಿಯಿಂದ ಮೀನರಾಶಿವರೆಗೂ ಯಾವೆಲ್ಲ ಅನುಕೂಲತೆ ಇದೆ, ಯಾವೆಲ್ಲ ಅನಾನುಕೂಲತೆ ಇದೆ ಹಾಗೂ ಪರಿಹಾರಗಳೇನು ಮತ್ತು ಆರೋಗ್ಯದ ದೃಷ್ಟಿಯಿಂದ ಏನೆಲ್ಲ ಪರಿಹಾರಗಳು, ಆರ್ಥಿಕ ದೃಷ್ಟಿಯಿಂದ ಏನೆಲ್ಲ ಪರಿಹಾರಗಳು ಮತ್ತು ಇನ್ನೂ ಇತರ ವ್ಯವಹಾರಿಕ ದೃಷ್ಟಿಯಿಂದ ಏನೆಲ್ಲ ಪರಿಹಾರಗಳು ಅದೆಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈಗ ಗ್ರಹ ಸ್ಥಿತಿಗಳ ಅನುಗುಣವಾಗಿ ಎಲ್ಲೆಲ್ಲಿ ಯಾವ ಗ್ರಹ ಇದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹಾಗೂ ಪ್ರಮುಖ ದಿನಗಳು ಈ 9ರಿಂದ 15ನೇ ತಾರೀಕು ಈ ಫೆಬ್ರವರಿ ಮಾಸದ ಎರಡನೇ ವಾರದ, ಅಂದರೆ ಈ ದಿನದಿಂದ 9ನೇ ತಾರೀಕಿನಿಂದ 15ನೇ ತಾರೀಕುವರೆಗೂ ಬರ್ತಕ್ಕಂತಹ ಪ್ರಮುಖ ದಿನಗಳು ಮತ್ತು ಗ್ರಹಗಳ ಸ್ಥಿತಿಗಳನ್ನು ಗಮನಿಸೋಣ ಬನ್ನಿ. ಮೊದಲನೇದಾಗಿ ಇವತ್ತು 9/2/2026. ಸೊ ಇಲ್ಲಿ ನಮಗೆ ಒಂದು ಶನಿ ನಮಗೆ ಮೀನರಾಶಿಯಲ್ಲಿದೆ. ಆಮೇಲೆ ರಾಹು, ಬುಧ, ಶುಕ್ರ ಮೂರೂ ಗ್ರಹ ಒಟ್ಟಿಗೆ ಕುಂಭರಾಶಿಯಲ್ಲಿ ಇದ್ದಾರೆ. ಸೊ 14ನೇ ತಾರೀಕು 4 ಗ್ರಹಗಳು ಕುಂಭರಾಶಿಯಲ್ಲಿ ಇರ್ತಾರೆ. ರಾಹು, ಬುಧ, ಶುಕ್ರ, ರವಿ ಈ 4 ಗ್ರಹಗಳು ನಿಮಗೆ 14ನೇ ತಾರೀಕು ಕುಂಭರಾಶಿಯಲ್ಲಿ ಬರುವಂಥದ್ದಾಗುತ್ತೆ. ಪ್ರಸ್ತುತ ಇವತ್ತು ನೋಡೋದಾದರೆ ರವಿ, ಕುಜ ಮಕರ ರಾಶಿಯಲ್ಲಿ ಇದ್ದಾರೆ. ಇನ್ನು ಚಂದ್ರ ಬಂದ್ಬಿಟ್ಟು ತುಲಾ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ. ಸೊ ಇಲ್ಲಿ ನಿಮಗೆ ಒಂದು ವಿಷಯ ಹೇಳೋದಾದರೆ ಗುರು ನಿಮಗೆ ಇಲ್ಲಿ ಮಿಥುನ ರಾಶಿಯಲ್ಲಿ ಇದ್ದಾರೆ. ಸೊ ಇಲ್ಲಿ ನಾವು ಈ ಒಂದು ದಿನದ ವಿಶೇಷ ಅಂತ ನೋಡೋದಾದರೆ, ಅಂದರೆ ಈ ವಾರದಲ್ಲಿ ಬರ್ತಕ್ಕಂತಹ ವಿಶೇಷ ನೋಡೋದಾದರೆ, ಇಲ್ಲಿ 13ನೇ ತಾರೀಕು ವಿಜಯ ಏಕಾದಶಿ ಇದೆ. ಈ ಏಕಾದಶಿ ಹೆಸರೇ ಸೂಚಿಸಿದಂತೆ ವಿಜಯ ಅಂದರೆ ಯಾರೆಲ್ಲ ಈ ದಿನ ಏಕಾದಶಿಯ ಉಪವಾಸ ಮಾಡಿ ಆ ಗುರುರಾಯರ ಸೇವೆ ಆಗಿರ್ಬೋದು, ಶ್ರೀನಿವಾಸ ದೇವರ ಸೇವೆ ಆಗಿದ್ದು ಮಾಡಿದ್ದೇ ಆದಲ್ಲಿ ನಿಮಗೆ ಮುಂದೆ ಬರ್ತಕ್ಕಂತಹ ದಿನಗಳು ವಿಜಯಪ್ರದವಾಗಿರುತ್ತೆ. ಅದೇ ರೀತಿಯಾಗಿ ಇದೇ ತಿಂಗಳು 15ನೇ ತಾರೀಕು ಮಹಾಶಿವರಾತ್ರಿ ಇದೆ. ಸೊ ಎಲ್ಲರಿಗೂ ಒಂದು ಶಿವರಾತ್ರಿ ದಿನದ ಒಂದು ಕನ್ಫ್ಯೂಸ್ ಇದೆ, 15ನೇ ತಾರೀಕು 16ನೇ ತಾರೀಕು ಅಂತೇಳಿ. ಸೊ ಇಲ್ಲಿ ತಿಥಿ ನಮಗೆ ಚತುರ್ಥಿ ತಿಥಿ ಬಂದುಬಿಟ್ಟು 15ನೇ ತಾರೀಕು ಸಾಯಂಕಾಲ 5:30 ನಂತರ ಬರುತ್ತೆ. ಅದು ಮರುದಿನ ಬದಲಾವಣೆ ಆಗುತ್ತೆ. ಬಟ್ ಚತುರ್ಥಿಯ ದಿನ ರಾತ್ರಿ ಯಾವುದು ತಿಥಿ ಇರುತ್ತೋ ಅದನ್ನೇ ಆ ದಿನವನ್ನೇ ಆಚರಣೆ ಮಾಡಲಾಗುತ್ತೆ. ಹಾಗಾಗಿ ಚತುರ್ಥಿ ಫುಲ್ಲು ನಮಗೆ ಇರ್ತಾ ಇರೋದು 15ನೇ ತಾರೀಕು ರಾತ್ರಿ. ಸೊ ಹಾಗಾಗಿ 15ನೇ ತಾರೀಕು ಮಹಾಶಿವರಾತ್ರಿ ಇದೆ. ಆ ಶಿವರಾತ್ರಿಯ ಉಪವಾಸ, ಜಾಗರಣೆ, ಆಚರಣೆ ಅದೆಲ್ಲವನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡೋಣ. ಈಗ ನಮಗೆ ಬೇಕಾಗಿರೋದು ವಾರದ ಭವಿಷ್ಯ, ಸಾಪ್ತಾಹಿಕ ಭವಿಷ್ಯ. ಸೊ ಆ ಒಂದು ಭವಿಷ್ಯವನ್ನು ಈ ಒಂದು ದಿನದಲ್ಲಿ ನೋಡುವಂತಹ ಒಂದು ಪ್ರಯತ್ನ ಮಾಡೋಣ. ಈ ಒಂದು ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು, ಮೇಷರಾಶಿಯಿಂದ ಮೀನರಾಶಿಯವರೆಗೂ ತಿಳಿದುಕೊಳ್ಳುವ. ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ಒಂದು ಫೆಬ್ರವರಿ ಮಾಸದ ಎರಡನೇ ವಾರದ 9ರಿಂದ 15ನೇ ತಾರೀಕುವರೆಗೂ ಯಾವೆಲ್ಲ ಅನುಕೂಲತೆ ಇದೆ, ಅನಾನುಕೂಲತೆ ಇದೆ ಹಾಗೂ ಪರಿಹಾರಗಳು ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ ಬನ್ನಿ. ಒಂದು ಮಿಥುನ ರಾಶಿಯವರಿಗೆ ಆರ್ಥಿಕವಾಗಿ ಈ ವಾರದಲ್ಲಿ ಹೇಳೋದಾದರೆ ನಿಮಗೆ ಖರ್ಚುಗಳು ಸ್ವಲ್ಪ ಏರಿಳಿತ ಆಗುತ್ತೆ. ಅಂದರೆ ಆದಾಯದ ತಕ್ಕ ರೀತಿಯಲ್ಲಿ ಖರ್ಚುಗಳು ಇರುತ್ತೆ, ಆದಾಯ ಇಲ್ಲದೆ ಇರುವ ರೀತಿಯಲ್ಲೂ ಖರ್ಚುಗಳು ಬರುತ್ತೆ. ಅಂದರೆ ಇಲ್ಲಿ ಖರ್ಚುಗಳು ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಈ ವಾರದಲ್ಲಿ ಕಂಡು ಬರುವಂಥದ್ದಾಗುತ್ತೆ. ಆದಾಯ ಈ ರೀತಿಯಲ್ಲಿದ್ದರೆ ಖರ್ಚುಗಳು ಸ್ವಲ್ಪ ಸ್ಲೈಟ್ಲಿ 2 ಫ್ಲೋರ್ ಜಾಸ್ತಿ ಇದ್ದಂಗೆ ಕಾಣಿಸ್ತಾ ಇದೆ. ಅಂದರೆ ಅಧಿಕವಾದ ಖರ್ಚುಗಳು ಯಾವುದಕ್ಕೆ ಬರುತ್ತೆ? ನಿಮ್ಮದೇ ಡಿಮಾಂಡ್ಸ್ ಅಂತಿರಲ್ಲ, ಅಪೇಕ್ಷೆಯ ಅನುಗುಣವಾಗಿ ಖರ್ಚುಗಳು ಬರ್ಬೋದು, ಅಥವಾ ನಿಮ್ಮ ಒಂದು ಮಕ್ಕಳಿಗೋಸ್ಕರ ಖರ್ಚುಗಳು ಬರ್ಬೋದು, ಅಥವಾ ನಿಮ್ಮ ಇಡೀ ಕೌಟುಂಬಿಕವಾಗಿ ಜವಾಬ್ದಾರಿ ನಿಭಾಯಿಸ್ತಾ ಇದ್ದರೆ ಅದರ ಪರವಾಗಿ ಖರ್ಚುಗಳು ಬರುವಂಥದ್ದಾಗತ್ತೆ ಅಂತ ನೋಡಿ. ಅಂದರೆ ಆರ್ಥಿಕವಾಗಿ ಬರ್ತಕ್ಕಂಥ ಆದಾಯ ಮೂಲ ಬರ್ತಾ ಇರುತ್ತೆ, ಆದರೆ ಅಧಿಕ ಪ್ರಮಾಣದಲ್ಲಿ ಖರ್ಚುಗಳು ಬರ್ತಾ ಇರೋದ್ರಿಂದ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದು ಈ ವಾರದಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ ಮಿಥುನ ರಾಶಿಯವರಿಗೆ. ಅದಕ್ಕೆ ಆದಾಯಕ್ಕೆ ಏನು ಮಾಡಬೇಕು, ಒಂದು ಸ್ವಲ್ಪ ಕಡಿವಾಣ ಹೇಗಾಗ್ಬೋದು, ಕೊನೆಯಲ್ಲಿ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಇನ್ನು ಕೌಟುಂಬಿಕವಾಗಿ ನೋಡೋದಾದರೆ ನಿಮ್ಮ ಒಂದು ಮಾತಿನಿಂದ ಕೆಲವರಿಗೆ ಏನೋ ಒಂದು ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಬೇಜಾರಾಗುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಒಂದಿಷ್ಟು ಏನೋ ರಭಸವಾದ ಮಾತಾಗಿರ್ಬೋದು, ಕಠಿಣವಾದ ಪದಗಳ ಮಾತಾಗಿರ್ಬೋದು, ಅಥವಾ ನೀವು ಆಡುವಂತಹ ಭಾಷೆ ಅವ್ರಿಗೆ ಯಾಕೋ ಇಷ್ಟವಾಗದೇ ಇರುವಂಥದ್ದಾಗ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ನಿಮಗೂ ಅವರಿಗೂ ಸ್ವಲ್ಪ ಮನಸ್ತಾಪ ಉಂಟಾಗಿ ನಿಮ್ಮ ಬಗ್ಗೆ ಕೆಲವೊಂದಿಷ್ಟು ಕೆಟ್ಟ ಅಭಿಪ್ರಾಯಗಳನ್ನು ಅವ್ರು ಹೊಂದಿಕೊಳ್ಳುವಂಥದ್ದಾಗುತ್ತೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಈ ವಾರದಲ್ಲಿ ಆದಷ್ಟು ಮಾತನ್ನು ಕಡಿಮೆ ಮಾಡಿ, ಮಾತಾಡಬೇಕಾದ್ರೆ ತೂಕದ ಮಾತನ್ನು ಆಡಿ, ಯಾವುದೋ ಬೇಡದೇ ಇರೋ ಮಾತುಗಳನ್ನು ದಯವಿಟ್ಟು ಆಡಲು ಹೋಗಬೇಡಿ. ಯಾಕೆಂದರೆ ಈಗ ಒಂದು ಹಂತಕ್ಕೆ ಮಿಥುನ ರಾಶಿಯವರು ಬಂದಿದ್ದೀರಾ, ಒಂದು ಏನೋ ಒಂದು ಲೆವೆಲ್ ಅಂತೀವಲ್ಲ, ಅದಕ್ಕೆ ಬಂದಿದ್ದೀರಾ. ಪುನಃ ನಿಮ್ಮ ಮಾತಿನಿಂದ ತಪ್ಪಿನಲ್ಲಿ ಸಿಕ್ಕಾಕಿಕೊಂಡ್ರೆ ಮತ್ತೆ ನೀವು ತೆಳ ಹಂತಕ್ಕೆ ಹೋಗ್ತೀರಾ, ಮತ್ತೆ ಮೇಲಂತಕ್ಕೆ ಬರಲಿಕ್ಕೆ ಇನ್ನೂ ಟೈಮ್ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ದಯವಿಟ್ಟು ಆದಷ್ಟು ಮಾತು ಕಡಿಮೆ ಮಾಡಿ, ವ್ಯವಹಾರಕ್ಕೆ ಎಷ್ಟು ಬೇಕೋ ಅಷ್ಟೇ. ಅವ್ರು ಊಟ ಆಯಿತಾ? ಆಯಿತು ಸರ್, ನಿಮ್ಮದು ಊಟ ಆಯಿತಾ? ಅಷ್ಟೇ. ಆದರೆ ಅದು ಬಿಟ್ಟು ಬೇರೆ ರೀತಿಯ ಉಪ್ಪು ಸರಿ ಹಾಕಿದ್ದಿಲ್ಲ, ಸಾರು ಸರಿ ಇಲ್ಲ, ಅನ್ನ ಸರಿ ಇಲ್ಲ, ಬೆಂದಿದ್ದಿಲ್ಲ, ಹಾಗೆ ಹೀಗೆ ಅಂತ ದಯವಿಟ್ಟು ಹೇಳಲು ಹೋಗಬೇಡಿ. ಅವ್ರು ಏನು ಕೇಳ್ತಾರೆ ಅಷ್ಟಕ್ಕೆ ಉತ್ತರ ಕೊಡಿ, ಅಥವಾ ನಿಮಗೆ ಏನು ಬೇಕು ಅಷ್ಟನ್ನು ಮಾತ್ರ ಕೇಳಿ. ಅತಿರೇಕದ ಮಾತುಗಳನ್ನು ದಯವಿಟ್ಟು ಮಿಥುನ ರಾಶಿಯ ಜಾತಕರು ಆಡಲು ಹೋಗಬೇಡಿ, ಇಷ್ಟೇ. ಯಾಕೆಂದರೆ ನೀವು ಮಾತು ಬಲ್ಲವರು, ನಿಮ್ಮನ್ನು ಸೋಲಿಸುವವರು ಯಾರೂ ಇಲ್ಲ ಅನ್ನೋ ಒಂದು ಅಹಂ ದಯವಿಟ್ಟು ಬೇಡ. ಯಾಕೆಂದರೆ ಟೈಮ್ ಸರಿ ಇಲ್ಲದೇ ಇರುವಾಗ ನಾವು ಮೌನವಾಗಿರುವುದೇ ತುಂಬ ಉತ್ತಮ. ಇದರಿಂದ ನಮಗೆ ಬರತಕ್ಕಂತಹ ಕೆಲವು ಅಡೆತಡೆಗಳು ಅಥವಾ ಏನೋ ಕೆಟ್ಟ ಪರಿಣಾಮಗಳು ಎದುರಿಸದೇ ಇರುವಂಗೆ ಆಗತ್ತೆ. ಅಂದರೆ ನಾವು ದೂರ ಇದ್ದೇವೆ ಅಂದರೆ ಅದು ನಮ್ಮ ಹತ್ರಕ್ಕೂ ಬರೋದಿಲ್ಲಲ್ಲ. ಹಾಗಾಗಿ ಸ್ವಲ್ಪ ಮಾತನ್ನು ಕಡಿಮೆ ಮಾಡಿ ಅಂತಲೇ ಹೇಳ್ಬೋದು. ಏಕೆಂದರೆ ನಿಮಗೆ ಮಾತು ಬಿಟ್ಟರೆ ಇನ್ನೇನು ಮಾಡಲಿಕ್ಕಾಗೋದಿಲ್ಲ, ಮಾತಾಡಲೇಬೇಕು ಅಂತ ಅನಿಸುತ್ತೆ. ಬಟ್ ಏನು ಮಾಡ್ತೀರಾ, ಕೆಲವೊಮ್ಮೆ ಜೋಶಲ್ಲಿ ಏನೋ ಪದಗಳು ಬಂದಿರ್ಬೋದು, ನಾವು ಇಲ್ಲ ಅಂತಲೂ ಹೇಳಲ್ಲ. ಹಾಗಾಗಿ ಮಾತನ್ನು ಕಡಿಮೆ ಮಾಡಿ ಅಂತಲೇ ಹೇಳ್ಬೋದು. ಇನ್ನು ಕೌಟುಂಬಿಕವಾಗಿ ಹೇಳೋದಾದರೆ ನಿಮಗೆ ಹಿರಿಯರ ಮಾತಿನ ಬೆಲೆ ಇವತ್ತು ಗೊತ್ತಾಗ್ತಾ ಇದೆ. ಅಂದರೆ ನಿಮ್ಮ ತಂದೆ ತಾಯಿಗಳು ಹೇಳಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಅಣ್ಣ ಹೇಳಿರ್ತಕ್ಕಂಥ ಮಾತುಗಳಾಗಿರ್ಬೋದು, ಅಥವಾ ಇತರೆ ಗುರು ಅಥವಾ ಹಿರಿಯರ ಒಂದು ಮಾತುಗಳು ಈ ದಿನ ಈ ವಾರ ನಿಮಗೆ ನೆನಪಾಗುತ್ತೋ, ಅವತ್ತು ಹೇಳಿದರು ಗುರುಗಳು ಹೀಗೆ ಮಾಡಬೇಡಿ ಅಂತ ಅಂತ ಫ್ಲ್ಯಾಶ್ ಬ್ಯಾಕಿಗೆ ಹೋಗುವಂಥದ್ದಾಗತ್ತೆ ಈ ವಾರ. ಅಂದರೆ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಹಿತವಚನಗಳು ನಿಮಗೆ ಸರಿ ಅಂತ ಈಗ ಗೊತ್ತಾಗ್ತಾ ಇದೆ ಅಂತಲೂ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಅತಿಥಿಗಳ ಆಗಮನ, ಯಾರೋ ದೂರದ ಸಂಬಂಧಿ, ಹತ್ತಿರದ ಸಂಬಂಧಿ ಒಂದಿಷ್ಟು ದಿನಗಳ ಕಾಲ ನಿಮಗೆ ನಿಮ್ಮ ಮನೆಯಲ್ಲೇ ತಂಗುವಂಥದ್ದಾಗುತ್ತೆ. ಅಂದರೆ ಅವರು ಅಲ್ಲೇ ಇರುವಂಥವ್ರು ಆಗ್ತಾರೆ ನಿಮ್ಮ ಮನೆಯಲ್ಲಿ. ಈಗ ಹಾಗಾಗಿ ಈ ವಾರದಲ್ಲಿ ಅತಿಥಿ ಆಗಮನ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಒಂದಿಷ್ಟು ಅತಿಥಿಯಿಂದ ನಿಮಗೆ ಸತ್ಕಾರ, ನೀವು ಅತಿಥಿಗೆ ಸತ್ಕಾರ, ಅಂದರೆ ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ತೀರ, ಅವರು ನಿಮಗೆ ಗೌರವ ಕೊಡ್ತಾರೆ, ನೀವು ಅವರಿಗೆ ಗೌರವ ಕೊಡುವಂಥದ್ದಾಗುತ್ತೆ ಈ ವಾರ. ಅಂದರೆ ಒಂದು ರೀತಿಯಲ್ಲಿ ನಿಮಗೆ ಈ ವಾರ ಎಷ್ಟೇ ಏನೇ ಕಷ್ಟ ಇದ್ದರೂ ಆ ಅತಿಥಿ ಆಗಮನದಿಂದ ಆ ಕಷ್ಟವನ್ನು ನೀವು ಮರೆತು ಹೋಗ್ಬಿಡ್ತೀರಾ ಅಂತಲೂ ಹೇಳಬಹುದು. ಇನ್ನು ಶೈಕ್ಷಣಿಕ ವಿಷಯವಾಗಿ ಹೇಳೋದಾದರೆ, ಅಂದರೆ ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಅನುಕೂಲತೆಗಳಿಂದ ಕೂಡಿದೆ. ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಬಿಜಿ ಶೆಡ್ಯೂಲ್ ಆಗುತ್ತೆ, ನಿಮಗೆ ಸಮಯ ಸಾಲದು ಓದಲಿಕ್ಕೆ. ಆಮೇಲೆ ಒಂದಿಷ್ಟು ಕಠಿಣ ಅಭ್ಯಾಸದಿಂದ ನೀವು ತೊಡಗಿಕೊಂಡಿರೋದ್ರಿಂದ ನಿದ್ದೆ ಮತ್ತು ಊಟವನ್ನು ತ್ಯಾಗ ಮಾಡ್ತೀರಾ. ದಯವಿಟ್ಟು ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ನಿದ್ರಾ ದೇವತೆಯನ್ನು ಭಗ್ನ ಮಾಡಬೇಡಿ, ಅನ್ನ ದೇವತೆಯನ್ನು ಕೂಡ ನೀವು ಮುನಿಸ್ಕೊಳ್ಳಬೇಡಿ, ಅಷ್ಟೇ ನಾನು ಹೇಳೋದು. ಯಾಕಂದರೆ ಇವರು ಇಬ್ಬರೂ ದೇವತೆಗಳು ನಮಗೆ ಜೀವನದಲ್ಲಿ ತುಂಬ ಪ್ರಮುಖವಾದಂಥವ್ರು. ಅನ್ನ ಹಾಕುವಂಥ ತಾಯಿ, ನಿದ್ದೆ ಕೊಡುವಂಥ ತಾಯಿ ತುಂಬ ಇಂಪಾರ್ಟೆಂಟ್. ಈಗ ಒಂದು ಆರೋಗ್ಯವಾಗಿ ನಾವು ಇರಬೇಕು ಅಂದರೆ ಊಟ ಮತ್ತು ನಿದ್ದೆ ಎರಡೂ ಬೇಕೇ ಬೇಕು. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ನಾನು ಇಷ್ಟೇ ಹೇಳೋದು, ಅಟ್ಲೀಸ್ಟ್ ಒಂದು 6 to 8 hours ನಿತ್ಯ ಮಲಗಿಕೊಳ್ಳಿ ಮತ್ತು 2 ಟೈಮ್ಸು ಚೆನ್ನಾಗಿ ಊಟ ಮಾಡಿ. ಇದರಿಂದ ನಿಮಗೆ ಪರೀಕ್ಷಾ ಸಮಯದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ವಿದ್ಯೆ ನಿಮಗೆ ಖಂಡಿತವಾಗಿ ಸರಸ್ವತಿ ಮಿಥುನ ರಾಶಿಗೆ ಒಲಿದ್ಬಿಟ್ಟಿದ್ದಾಳೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಆದರೆ ಸ್ವಲ್ಪ ನಿಮ್ಮ ಮುಂಗೋಪಿತನ ಅಂತೀವಲ್ಲ, ಓವರ್ ಕಾನ್ಫಿಡೆನ್ಸ್, ಅದೇ ನಿಮ್ಮನ್ನು ಕಾಡ್ತಾ ಇರೋದು. ಅದನ್ನು ಕಡಿಮೆ ಮಾಡಿ. ಕೆಲವು ಗುರು ಹಿರಿಯರ ಮಾರ್ಗದರ್ಶನ, ಹಿತೈಷಿಗಳ ಒಂದು ಅಡ್ವೈಸ್ ಅಂತಿರಲ್ಲ, ಅದನ್ನು ತೆಗೆದುಕೊಳ್ಳಿ. ಸೊ ನಿಮ್ಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾವಹಾರಿಕವಾಗಿ ಹೇಳೋದಾದರೆ ಉದ್ಯೋಗದಲ್ಲಿ ಒಂದಿಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ, ಪ್ರೆಷರ್ ಬೀಳುತ್ತೆ, ಒತ್ತಡದಿಂದ ನೀವು ಕೆಲವೊಂದಿಷ್ಟು ಕೆಲಸಗಳು ಅನಿವಾರ್ಯದಿಂದ ಮಾಡಬೇಕಾಗತ್ತೆ. ಅವ್ರು ಯಾರು ಮಾಡೋದ್ರೆ ಮಾಡಬೇಕಷ್ಟೇ, ಬೇರೆ ಏನೂ ಆಪ್ಷನ್ ಇಲ್ಲ. ಆ ರೀತಿಯಲ್ಲಿ ಕೆಲವೊಂದು ಕೆಲಸಗಳು ಈ ವಾರ ನಿಮಗೆ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಮೇಲಾಧಿಕಾರಿ ಯಾಕೋ ನಿಮಗೆ ಒಂದು ಸ್ವಲ್ಪ ಮುನಿಸಿಕೊಂಡಂತೆ ಕಾಣಿಸುತ್ತೆ. ಅಂದರೆ ನೀವು ಏನಾದರೂ ಒಂದು ಕೆಲಸ ಮಾಡುವಂಥ ಕಂಪ್ನಿಯಲ್ಲಿ ನಿಮ್ಮ ಮೇಲಾಧಿಕಾರಿ ಅಂದರೆ ನಿಮಗಿಂತ ಮ್ಯಾನೇಜರು ಅಥವಾ ಡೆಪ್ಟಿ ಮ್ಯಾನೇಜರು ಏನೇನೋ ಇರುತ್ತವಲ್ಲ ಪೋಸ್ಟು, ಅವ್ರು ಯಾಕೋ ನಿಮ್ಮನ್ನು ಟಾರ್ಗೆಟ್ ಮಾಡಿದ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಸೊ ನಾವು ಹೇಳೋದಿಷ್ಟೇ, ಅವ್ರು ಏನಾದರೂ ಹೇಳಿದರೆ ಫಸ್ಟ್ ಮಾಡಿ ಮುಗಿಸ್ಬಿಡಿ ಅಷ್ಟೇ, ಸಿಂಪಲ್. ಸುಮ್ಮನೆ ಆರ್ಗ್ಯುಮೆಂಟ್ ಮಾಡ್ತಾ ಹೋಗ್ತೀವಿ ಅಂದರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರುವಂಥದ್ದಾಗುತ್ತೆ. ನಿಮ್ಮ ಬಗ್ಗೆ ಬೇಡದೇ ಇರುವ ಕೆಲವು ವಿಚಾರಗಳನ್ನು ಹೆಡ್ ಆಫೀಸಿಗೆ ತಿಳಿಸುವಂಥದ್ದಾಗುತ್ತೆ. ಮುಂದೆ ನಿಮಗೆ ಒಂದು ಕೆಲಸದಲ್ಲಿ ತೊಂದರೆಗೆ ಸಿಕ್ಕಾಕೊಳ್ತೀರ. ಹಾಗಾಗಿ ಇಲ್ಲ ಒಂದು ನೋಟಿಸ್ ಕೊಡ್ಬೋದು, ಹಿಂಗೆ ಸೊ ಆ್ಯಂಡ್ ಸೋ ಇವರು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡಿ ಮುಗಿಸಿದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಒಂದು ವಾರ ನಿಮಗೆ ಕೆಲಸದಲ್ಲಿ ವಿಶ್ರಾಮ ಇಲ್ಲದ ರೀತಿಯಲ್ಲಿ ಕೆಲಸ ನೀವು ಮಾಡಲೇಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರದ ದೃಷ್ಟಿಗೆ ಬರೋದಾದರೆ ಒಂದಿಷ್ಟು ಲಾಭಗಳನ್ನು ಈ ವಾರ ನೀವು ತೆಗೆಯುವಂಥವ್ರಾಗ್ತೀರಾ. ಪಾರ್ಟ್ನರ್ಶಿಪ್ಪಲ್ಲಿ ಇದ್ದವರಿಗೆ ಒಂದಿಷ್ಟು ಖುಷಿ ವಿಚಾರಗಳು ಸಿಗುವಂಥದ್ದಾಗುತ್ತೆ. ಆರ್ಥಿಕವಾಗಿ ಬ್ಯಾಂಕಿನ ಮುಖಾಂತರ ನಿಮಗೆ ಸಾಲ ಸಿಗುವಂಥದ್ದು ಆಗ್ಬೋದು ಅಂತಲೇ ಹೇಳ್ಬೋದು. ಇನ್ನು ನಮಗೆ ಈ ವಾರ ಒಂದಿಷ್ಟು ಬ್ಯಾಂಕ್ಗಳಿಂದ ಅಲ್ಲದೆ ಸಂಘ ಸಂಸ್ಥೆಗಳಿಂದ ಒಂದು ಸ್ವಲ್ಪ ಆರ್ಥಿಕ ಸಹಾಯ ಮಿಥುನ ರಾಶಿಯವರಿಗೆ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವೈವಾಹಿಕ ಜೀವನದ ಒಂದು ವಿಷಯ ನೋಡೋದಾದರೆ, ಕೌಟುಂಬಿಕ ಅಂದಮೇಲೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರುತ್ತೆ. ಈ ವಾರನೂ ಕೂಡ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳು ನಿಮ್ಮ ಬಗ್ಗೆ ಬರುವಂಥದ್ದಾಗತ್ತೆ. ಮೌನವಾಗಿ ಸ್ವೀಕಾರ ಮಾಡಿ, ತೊಂದರೆ ಇಲ್ಲ. ಅವ್ರು ಏನು ಹೇಳ್ತಾರೆ ಓಕೆ ತಿದ್ಕೊಳ್ತೀನಿ ಅಂತ ಹೇಳಿ, ಆದರೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದರೆ ಸ್ವಲ್ಪ ನಿದ್ದೆ ಇಲ್ಲದೇ ಇರುವಂಥದ್ದು ಇರೋದ್ರಿಂದ ಸ್ವಲ್ಪ ನಿದ್ದೆ ಕಡೆಗೆ ಗಮನ ಹಗಲಿನಲ್ಲಿ ಜಾಸ್ತಿ ಬರುವಂಥದ್ದಾಗುತ್ತೆ. ನಿದ್ದೆ ಮಾಡಬೇಕನ್ಸುತ್ತೆ. ಈ ಬೇಸಿಗೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಆ ಬೇಸಿಗೆಯಲ್ಲಿ ನಿಮಗೆ ನಿದ್ರೆ ಬರುವಂಥದ್ದಾಗತ್ತೆ. ಕೆಲವೊಮ್ಮೆ ಕೆಲಸದಲ್ಲಿ ನಿದ್ರೆ ಆಲಿಸುವಂಥದ್ದಾಗತ್ತೆ, ತೂಕಡಿಕೆ ಬರುವಂಥದ್ದಾಗ್ಬೋದು. ಇದೆಲ್ಲ ಒಂದಿಷ್ಟು ಇದಿರುತ್ತೆ. ಅದರ ರೀತಿಯಾಗಿ ಈ ಹೊಟ್ಟೆ ನೋವು ಮತ್ತು ತಲೆನೋವು, ಬೆನ್ನು ನೋವು, ಈ ಮೂರು ನೋವುಗಳು ಈ ವಾರದಲ್ಲಿ ನಿಮಗೆ ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೊಬೈಲ್ ಅತಿಯಾಗಿ ಬಳಕೆ ಮಾಡೋದ್ರಿಂದ ಕಣ್ಣಿನ ಒಂದಿಷ್ಟು ಪರಿಣಾಮವನ್ನು ನೀವು ಎದುರಿಸಬೇಕಾಗತ್ತೆ. ಕಣ್ಣು ಉರಿ ಆಗ್ಬೋದು, ಕಣ್ಣು ನೋವು ಆಗಬಹುದು, ಇವೆಲ್ಲವೂ ಈ ವಾರದಲ್ಲಿ ಕಂಡು ಬರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರದಲ್ಲಿ ನಿಮಗೆ ನಿಮ್ಮ ಒಂದು ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಬುಧನ ಒಂದು ಅನುಕೂಲತೆ ಈ ವಾರದಲ್ಲಿ ನಿಮಗೆ ಕಾಣುವಂಥದ್ದಾಗತ್ತೆ. ಇಲ್ಲಿ ಒಂದು ನಿಮಗೆ ಶನಿ, ಬುಧ, ಗುರು ಮತ್ತು ಶುಕ್ರನಿಂದ ಮನೆ ಯೋಗ, ವಾಹನ ಯೋಗ ಮತ್ತು ಒಂದಿಷ್ಟು ಭೂಮಿಯ ಯೋಗ ಕೂಡಿ ಬರುವಂಥದ್ದಾಗತ್ತೆ ಈ ವಾರ. ಅಂದರೆ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಯೋಗ ಈ ವಾರದಲ್ಲಿ ಕೂಡಿ ಬರುವಂಥದ್ದಾಗತ್ತೆ. ಆರ್ಥಿಕವಾಗಿಯೂ ಆಗ್ಬೋದು, ವಾಹನ ರೂಪದಲ್ಲಾದರೂ ಆಗ್ಬೋದು, ಭೂಮಿಯ ರೂಪದಲ್ಲಾದರೂ ಆಗ್ಬೋದು, ಅಥವಾ ಕೆಲಸದ ರೂಪದಲ್ಲಾಗ್ಬೋದು. ಅಂದರೆ ಪ್ರಮೋಷನ್, ಇವು ಕೆಲವೊಂದಿಷ್ಟು ನಿಮಗೆ ಈ ವಾರದಲ್ಲಿ ಸಿಗುವಂಥದ್ದಾಗುತ್ತೆ. ಅಕ್ಸೆಪ್ಟ್ ಮಾಡಿ ಆ ಮೇಲಾಧಿಕಾರಿನ ಆದಷ್ಟು ನೀವು ಕಂಟ್ರೋಲ್ ಮಾಡುವ ರೀತಿಯಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಹೋಗಿ, ನಿಮಗೆ ಅನುಕೂಲ ಖಂಡಿತವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಬುಧ, ಈ ಓಂ ಬುಧಾಯ ನಮಃ ಅಂತ 108 ಬಾರಿ ಪ್ರತಿದಿನ ಹೇಳ್ಕೊಳ್ಳಿ. ಏಕೆಂದರೆ ಅಧಿಪತಿ ಬುಧ ಆಗಿರೋದ್ರಿಂದ ನಿಮಗೆ ಒಂದಿಷ್ಟು ಅವಕಾಶಗಳನ್ನು ಕೊಡ್ತಾ ಇದ್ದಾನೆ, ಯೋಗಗಳನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕೊಡುವಂತೆ ಓಂ ಬುಧಾಯ ನಮಃ ಅಂತೇಳಿ 108 ಸತ ನೀವು ಪ್ರತಿದಿನ ಜಪವನ್ನು ಮಾಡಿ, ಇದರಿಂದ ನಿಮಗೆ ಇನ್ನೂ ಹೆಚ್ಚಿನ ಅನುಕೂಲತೆ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಬೆಳಿಗ್ಗೆ ಆದರೂ ಸರಿ, ಸಾಯಂಕಾಲ ಆದರೂ ಸರಿ, ಅಥವಾ ಎರಡೂ ಟೈಮ್ ಆದರೂ ಸರಿ ಹೇಳಿ ಇನ್ನೂ ಅನುಕೂಲತೆಯನ್ನು ಹೊಂದುವಂಥವ್ರಾಗ್ತೀರಾ. ಇನ್ನು ಇದೇ 15ನೇ ತಾರೀಕು ಮಹಾಶಿವರಾತ್ರಿ ಇದೆ. ಆದಷ್ಟು ಈ ಸೋಮವಾರದಿಂದ ಉಪವಾಸವನ್ನು ಮಾಡುವುದನ್ನು ಕಲಿತುಕೊಳ್ಳಿ. ಏಕೆಂದರೆ ಪ್ರತಿ ಉಪವಾಸದಿಂದ ನೀವು ಒಂದೊಂದನ್ನು ಕಲಿಯುವಂಥದ್ದಾಗತ್ತೆ ಮತ್ತು ನಿಮ್ಮ ದೇಹ ಆರೋಗ್ಯವಾಗಿ ಇರುವಂತೆಯೂ ಕೂಡ ಅದು ಅನುಕೂಲವಾಗಿ ಪರಿವರ್ತನೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕೆಲವೊಂದಿಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥದ್ದಾಗುತ್ತೆ ಈ ಒಂದು ವಾರದಲ್ಲಿ. ಅಂದರೆ ಒಂದಿಷ್ಟು ಪುಣ್ಯಕ್ಷೇತ್ರಗಳಿಗೆ ದರ್ಶನ ಮಾಡ್ಕೊಂಡು ಬರ್ತೀರಾ. ಇದರಿಂದ ಕೆಲವು ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲ ಗೂಡುಗಳು, ವಿಷಯಗಳು ಅದೆಲ್ಲವೂ ಪರಿಹಾರ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ವಾರದಲ್ಲಿ ನೀವು ಏನಾದರೂ ದಾನ ಮಾಡೋದಾದರೆ ಹೆಸರು ಕಾಳು ದಾನ ಮಾಡಿ ಹಾಗೂ ಹಸಿರು ಬಟ್ಟೆಯನ್ನು ದಾನ ಮಾಡಿ. ಯಾಕೆಂದರೆ ಹಸಿರು ಎಷ್ಟು ದಾನ ಮಾಡ್ತೀರೋ ಅಥವಾ ಹೆಸರು ಕಾಳು ಎಷ್ಟು ದಾನ ಮಾಡ್ತೀರೋ ಅಷ್ಟು ನಿಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಬ್ರಾಹ್ಮಣರಿಗೆ ಹೆಸರು ಕಾಳು ಪ್ಲಸ್ ಹಸಿರು ಬಟ್ಟೆ, ಅದು ಪಂಚೆ ಆಗಿರ್ಬೋದು, ಧೋತಿ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಶೆಲ್ಲೆ ಆಗಿರ್ಬೋದು, ನಿಮಗೆ ಕೊಡುವಂತಹದ್ದು ಎಷ್ಟು ಸಾಧ್ಯ ಅಷ್ಟನ್ನು ಕೊಡಿ. ಆದರೆ ಸಾಲದ ರೂಪದಲ್ಲಿ ದಯವಿಟ್ಟು ಮಿಥುನ ರಾಶಿಯವರು ಕೊಡಲಿಕ್ಕೆ ಹೋಗಬೇಡಿ. ಅದು ಕೊಟ್ಟರೆ ಮತ್ತೆ ನಿಮಗೆ ಸುತ್ತಕೊಂಡ್ಬಿಡುತ್ತೆ ಸಾಲ. ಹಾಗಾಗಿ ಸಾಲದ ರೂಪದಲ್ಲಿ ಕೊಡಬೇಡಿ. ನಿಮಗೆ ಎಷ್ಟು ಕೊಡಬೇಕನ್ಸುತ್ತೋ ಅಷ್ಟನ್ನು ಮಾತ್ರ ಕೊಡಿ. ನಿಮಗೆ ಬರೇ ಒಂದು 200 ರೂಪಾಯಿ ಆಯಿತಾ, 1 kg ಹೆಸರು ಕಾಳು ಕೊಡಿ, ಯಥಾಭಕ್ತಿ ಯಥಾಶಕ್ತಿ, ಅದ್ರ ಜೊತೆಗೆ ದಕ್ಷಿಣೆ ಸಾಕು. ಆದರೆ ಗುರುಗಳು ವಸ್ತ್ರ ಹೇಳಿದ್ದಾರೆ ಅಂತೇಳಿ ಸಾಲ ಮಾಡಿ ವಸ್ತ್ರ ಕೊಡಬೇಡಿ ದಯವಿಟ್ಟು. ನಿಮ್ಗೆ ಏನು ಕೊಡಬೇಕನ್ಸುತ್ತೆ ಅಷ್ಟರಲ್ಲೇ ಪರಿಮಿತಿಯಲ್ಲೇ ವಿತಿನ್ ಬೌಂಡ್ರಿಯಲ್ಲೇ ದಾನ ಮಾಡಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಒಂದು ವಾರದಲ್ಲಿ ಅಂದರೆ ಈಗ ಮಹಾಶಿವರಾತ್ರಿ ಇದೆ. ಶಿವರಾತ್ರಿ ದಿನ ದವಸ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನವಾಗಿ ನೀಡಿ. ಇದರಿಂದ ಆ ಶಿವನ ಪರಮಾತ್ಮ ಅಥವಾ ಶಿವ ಪಾರ್ವತಿ ದೇವಿಯರ ಆಶೀರ್ವಾದ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯ ಜಾತಕರ ಈ ವಾರದ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷಾಲಯವನ್ನು ಬೆಂಬಲಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಶೇರ್ ಮುಗಿಸ್ತಾ ಇದ್ವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.